S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ತಾಲೂಕಾಡಳಿತದಿಂದ 75ನೇ ಸಂವಿಧಾನ ಅಂಗೀಕಾರ ದಿನಾಚರಣೆ. ಭತ್ತದ ಬೆಳೆಯಲ್ಲಿ ಕಣೆನೊಣ ರೋಗ ಪತ್ತೆ, ರೈತರಿಗೆ ಮಾಹಿತಿ ನೀಡಿದ ಕೀಟ ತಜ್ಞರು. ಜನಸ್ಪಂದನ ಕಾರ್ಯಾಲಯದಲ್ಲಿ 75ನೇ ಸಂವಿಧಾನದ ಅಂಗೀಕಾರ ದಿನಾಚರಣೆ. ನಗರಸಭೆ ಉಪಚುನಾವಣೆ, ಕಾಂಗ್ರೆಸ್ ಅಭ್ಯರ್ಥಿ ಉಮೇರ ತಬ್ಸುಂ ಗೆಲುವು. ತಾಲೂಕಿನ ಮಕ್ಕಳು ಜಿಲ್ಲಾ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಲಿ ಮಹಾಲಿಂಗ ಸ್ವಾಮಿಗಳು.
ವಾರ್ತೆಗಳ ವಿವರ. 1949 ನವೆಂಬರ್ 26ರಂದು ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡ ದಿನ. ಇಂದಿಗೆ 75 ವರ್ಷಗಳಾಗಿವೆ ಎಂದು ತಾಲೂಕಾ ದಂಡಾಧಿಕಾರಿ ಅರುಣ್ ಎಚ್ ದೇಸಾಯಿ ಹೇಳಿದರು.
ಇಂದು ತಾಲೂಕಾ ಆಡಳಿತದಿಂದ ತಹಸೀಲ್ದಾರ್ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ 75ನೇ ಸಂವಿಧಾನ ದಿನಾಚರಣೆ ಅಂಗವಾಗಿ ನಡೆದ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಹಾಗೂ ಸಂವಿಧಾನ ಪೀಠಿಕೆ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದ ಅವರು, ಸಂವಿಧಾನವನ್ನು ಲೋಕಸಭೆ ಹಾಗೂ ರಾಜ್ಯಸಭೆಯಲ್ಲಿ ಅಂಗೀಕರಿಸಿ ನಮಗೆ ನಾವೇ ಅರ್ಪಿಸಿಕೊಂಡು ಇಂದಿಗೆ 75 ವರ್ಷಗಳು ಪೂರ್ಣಗೊಂಡವು. ಸಂವಿಧಾನದ ಮೌಲ್ಯಗಳು ಪೀಠಿಕೆ ಓದಿದರೆ ಸಾಕು, ಜಾತ್ಯತೀತತೆ, ಸಾಮಾಜಿಕ ನ್ಯಾಯ, ಸಾಮಾಜಿಕ ಸ್ವಾತಂತ್ರ್ಯ, ಭ್ರಾತೃತ್ವದ ಭಾವ, ನಾವೆಲ್ಲರೂ ಒಂದೇ ಎನ್ನುವುದು ಪೀಠಿಕೆಯಲ್ಲಿದೆ. ಸರ್ಕಾರವು ಸಂವಿಧಾನದ ಪ್ರಾಸ್ತಾವಿಕ ಪೀಠಿಕೆಯನ್ನು ಕಡ್ಡಾಯವಾಗಿ ಓದಿಸಿ ಜಾಗೃತಿ ಮೂಡಿಸಲು ಸೂಚಿಸಿದೆ ಎಂದರು. ಕಾರ್ಯಕ್ರಮ ಪೂರ್ವದಲ್ಲಿ ಸಂವಿಧಾನ ಪೀಠಿಕೆ ಎಲ್ಲರಿಗೂ ಓದಿಸಲಾಯಿತು. ಕಾರ್ಯಕ್ರಮದಲ್ಲಿ ಬಸವರಾಜ ನಾಡಗೌಡ, ಎಂ ದೊಡ್ಡ ಬಸವರಾಜ್, ಸಮಾಜ ಕಲ್ಯಾಣಾಧಿಕಾರಿ ವಿಜಯ, ಬಿಸಿಎಂ ಹಾಸ್ಟೆಲ್ ಅಧಿಕಾರಿ ಲಿಂಗಪ್ಪ, ಹನುಮಂತ ಗೋಮರ್ಸಿ, ಹನುಮಂತ ಬೂದಿವಾಳ್, ನರಸಪ್ಪ ಕಟ್ಟಿಮನಿ, ಶರಣಬಸವ, ಮಹಾಕಾಳಪ್ಪ ಮಲ್ಲಾಪುರ್, ವೀರೇಶ್ ಸೇರಿದಂತೆ ಸಮಾಜದ ಮುಖಂಡರು ಇದ್ದರು.
ಒಂದು ಬೃಹತ್ತಾದ ಲಿಖಿತ ಸಂವಿಧಾನ ಹೊಂದಿರುವಂತಹ ಹೆಮ್ಮೆಯ ರಾಷ್ಟ್ರ ಭಾರತ. ಇದನ್ನು ಇಡೀ ಜಗತ್ತಿಗೆ, ಇಡೀ ಭಾರತಕ್ಕೆ ಕೊಟ್ಟಂತಹ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಒಂದು ನೆನಪಿನ ಕಾಣಿಕೆ ಇದು. ಈ ಸಂವಿಧಾನ ದಿವಸವನ್ನು ಇವತ್ತು ಯಾಕೆ ಆಚರಿಸ್ತೀವಿ ಅಂತಕ್ಕಂಥದ್ದು ತಾವೆಲ್ಲರೂ ಪ್ರಸ್ತಾವನೆ ಓದಿದಾಗ ತಮ್ಮೆಲ್ಲರಿಗೂ ಗಮನಕ್ಕೆ ಬಂದಿದೆ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ 1949 ನವೆಂಬರ್ 26 ಅಂದಿನ ದಿನ, ಅಂದರೆ ಈ ಸರಿಯಾಗಿ 75 ವರ್ಷಗಳ ಹಿಂದೆ ಈ ನಮ್ಮ ಸಂಸತ್ತಿನಲ್ಲಿ ಸಂವಿಧಾನ ಅನೇಕ ಸುಮಾರು 2.5 ವರ್ಷಗಳ ಕಾಲ ಅದರ ಬಗ್ಗೆ ದೀರ್ಘವಾಗಿ ಡಿಸ್ಕಷನ್ ಆಗಿ ಅಂತಿಮ ರೂಪ ತಾಳಿ ಕೊನೆಯಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಪಾಸಾಗಿ ಅಂಗೀಕರಿಸಿ ಇಡೀ ನಮ್ಮ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡಿದ್ದೇವೆ ಅಂತಕ್ಕಂಥದ್ದು ಪ್ರಸ್ತಾವನೆ. ತಮಗೆಲ್ಲರಿಗೂ ಗೊತ್ತಿರಬೇಕು, ಪ್ರಸ್ತಾವನೆ ಇಡೀ ಒಂದು ಸಂವಿಧಾನವನ್ನು ಪ್ರತಿಯೊಬ್ಬರಿಗೂ ಓದೋಕ್ಕಾಗಂಗಿಲ್ಲ. ಆ್ಯಂಡ್ ಅಷ್ಟು ಸುಶಿಕ್ಷಿತ ಸಮುದಾಯ ಸಹ ಜಾಸ್ತಿ ಇರಲ್ಲ ಅಂತಕ್ಕಂಥ ಒಂದು ದೂರದೃಷ್ಟಿ ಹಿನ್ನೆಲೆಯಲ್ಲಿ ಕೇವಲ ಪ್ರಸ್ತಾವನೆ ಓದಿದರೆ ಸಾಕು, ಆ ಇಡೀ ಸಂವಿಧಾನ ಏನು ಆಶಯವನ್ನು ಸಾರುತ್ತೆ, ಅದರ ಒಂದು ಮೌಲ್ಯಗಳು ಏನಂತಕ್ಕಂಥದ್ದು ನಮ್ಮ ಕೇವಲ ಒಂದು ಪೀಠಿಕೆಯಲ್ಲೇ ಅದರ ಒಂದು ಸಂಪೂರ್ಣ ಸಾರ ಇದೆ ಅಂತಕ್ಕಂಥದ್ದು ಡಾಕ್ಟರ್ BR Ambedkar ಅವರ ಕನಸಾಗಿತ್ತು. ಅದರ ಮೌಲ್ಯಗಳಾದಂತಹ ಜಾತ್ಯತೀತತೆ ಆಗಿರ್ಬೋದು, ಸಮಾನತೆ ಆಗಿರ್ಬೋದು, ಸಾಮಾಜಿಕ ನ್ಯಾಯ ಆಗಿರ್ಬೋದು, ಸ್ವಾತಂತ್ರ್ಯ ಆಗಿರ್ಬೋದು, ಎಲ್ಲಕ್ಕಿಂತ ಹೆಚ್ಚಾಗಿ ಭ್ರಾತೃತ್ವ ಭಾವನೆ, ನಾವೆಲ್ಲರೂ ಒಂದೇ ಮತ್ತು ಭಾರತೀಯತೆಯನ್ನು ಎತ್ತಿ ಹಿಡಿಯುವಂತಹ ಭಾವನೆಗಳು ಸಂವಿಧಾನದ ಪ್ರಸ್ತಾವನೆಯಲ್ಲಿರ್ತವೆ. ಆ ಸಂವಿಧಾನ ಪ್ರಸ್ತಾವನೆಯನ್ನು ನಮ್ಮ ಗಣ ಸರ್ಕಾರ ಪ್ರತಿಯೊಂದು ಈ ಸಂವಿಧಾನ ದಿವಸದಿಂದ ಕಡ್ಡಾಯವಾಗಿ ಓದಿ ಆ ಮೂಲಕ ಆ ಆಶಯಗಳನ್ನು ನಾವೆಲ್ಲರೂ ಎತ್ತಿ ಹಿಡ್ತಕ್ಕಂಥದ್ದನ್ನು ನಾವೆಲ್ಲರೂ ಮಾಡಬೇಕು ಅನ್ನೋದನ್ನು ಈ ಮೂಲಕ ಮತ್ತೊಮ್ಮೆ ಎಲ್ಲರಿಗೂ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಸಂವಿಧಾನ.
ತಾಲೂಕಿನ ಅನೇಕ ಗ್ರಾಮಗಳಲ್ಲಿ ಭತ್ತದ ಬೆಳೆ ಕಣೆನೊಣ ರೋಗಕ್ಕೆ ತುತ್ತಾಗಿದ್ದು, ರೈತರಿಗೆ ಅದರ ನಿರ್ವಹಣೆ ಕುರಿತು ತಿಳಿಸಲು ತಾಲೂಕಿನ ಚನ್ನಳ್ಳಿ, ಸಿದ್ದರಾಂಪುರ್, ಮುಕ್ಕುಂದ, ಹುಡಾ, ಸಿಂಗಾಪುರ್, ಗೊಬ್ರಕಲ್ ಗ್ರಾಮಗಳ ರೈತರ ಹೊಲಗಳಿಗೆ ಗಂಗಾವತಿ ಕೃಷಿ ಕೇಂದ್ರದ ಕೀಟಶಾಸ್ತ್ರಜ್ಞ ಡಾಕ್ಟರ್ ಸುಜಯ್ ಹುರಳಿ ಭೇಟಿ ನೀಡಿ ಮಾಹಿತಿ ನೀಡಿದರು.
ಸಾಮಾನ್ಯವಾಗಿ ಕಣೆ ನೊಣದ ಕೀಟ ಮಲೆನಾಡು ಹಾಗೂ ಕರಾವಳಿ ಭಾಗಗಳಲ್ಲಿ ಕಂಡುಬರುತ್ತದೆ. ಆದರೆ ಈ ಬಾರಿ ಹವಾಮಾನ ವೈಪರೀತ್ಯದಿಂದಾಗಿ ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದಲ್ಲಿ ಹಾಗೂ ತಡವಾಗಿ ನಾಟಿ ಮಾಡಿದ ಭತ್ತಕ್ಕೆ ಕಣೆನೊಣ ರೋಗ ಕಾಣಿಸಿಕೊಂಡಿದೆ. ಇದರ ಬಾಧೆ ತಪ್ಪಿಸಲು ಸಸಿ ಮಡಿ ಹಂತದಲ್ಲಿ ಬಿತ್ತುವ ಮುನ್ನ 2 ಮಿಲಿಲೀಟರ್ ಕ್ಲೋರೋಪೈರಿಫಾಸ್ 20 EC ಕೀಟನಾಶಕವನ್ನು ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಬೀಜಗಳನ್ನು ಈ ದ್ರಾವಣದಲ್ಲಿ 12 ಗಂಟೆಗಳವರೆಗೆ ನೆನೆಸಿಟ್ಟು ಬಿತ್ತಿದರೆ ಕೀಟ ಬಾಧೆ ಕಡಿಮೆ ಮಾಡಬಹುದು. ಅಥವಾ ಸಸಿ ಹಚ್ಚಿದ 10 ದಿನಗಳ ಒಳಗಾಗಿ ಅರಳು ರೂಪದ ಕೀಟನಾಶಕಗಳಾದ ಕಾರ್ಬೋಫ್ಯೂರಾನ್ 3G ಅಥವಾ ಫ್ರಿಫೋನಿಲ್ 0.3 GR ಎಕರೆಗೆ 10 ಕೆಜಿಯಂತೆ ಉಗ್ಗಬೇಕು. ಕೀಟನಾಶಕವನ್ನು ಸಿಂಪಡಿಸುವಾಗ ಸಸಿ ಮಡಿಯಲ್ಲಿ ನೀರನ್ನು ನಿಲ್ಲಿಸಬಾರದೆಂದು ಹಲವಾರು ರೀತಿಯಲ್ಲಿ ಕೀಟದಿಂದ ಭತ್ತ ರಕ್ಷಿಸುವ ವಿಧಾನಗಳನ್ನು ತಿಳಿಸಿದರು. ಈ ಸಮಯದಲ್ಲಿ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕ ನಜೀರ್ ಅಹಮದ್, ತಳಿ ಮತ್ತು ವಂಶಾಭಿವೃದ್ಧಿ ತಜ್ಞ ಡಾಕ್ಟರ್ ಮಹಂತ್ ಶಿವಯೋಗಿ, ಬೇಸಾಯ ಶಾಸ್ತ್ರ ತಜ್ಞ ಡಾಕ್ಟರ್ ಶ್ವೇತಾ, ರೋಗಶಾಸ್ತ್ರ ತಜ್ಞ ಡಾಕ್ಟರ್ ರೇವತಿ, AO Basavareddy, Ramanagouda, ಆತ್ಮ ಯೋಜನೆ ಗುರು ಸಿದ್ದಲಿಂಗಯ್ಯ ಹಾಗೂ ರೈತ ಸಂಪರ್ಕ ಕೇಂದ್ರಗಳ ಸಿಬ್ಬಂದಿಗಳು, ರೈತರು ಉಪಸ್ಥಿತರಿದ್ದರು.
ಹಚ್ಚೋಕಿನ ಒಂದು 3-4 ದಿವ್ಸ ಮೊದಲು ಏನು ಮಾಡ್ಬೋದು ಅಂತಂದರೆ ಔಷಧವನ್ನು ಸಿಂಪರಣೆ ಮಾಡ್ಕೊಂಡ್ಬಿಟ್ರೆ ಅಲ್ಲಿ ಈ ಒಂದು ಗಿಡದಲ್ಲಿ ಇರ್ತಕ್ಕಂಥ ಕೀಟಗಳೆಲ್ಲ ಸತ್ತೋಗ್ತವೆ. ಈಗೇನಪ್ಪ ನಿಮ್ಮದು ಈಗ ಸಾಮಾನ್ಯವಾಗಿ ಏನಂತಂದ್ರೆ ಆಲ್ಮೋಸ್ಟ್ ಇಲ್ಲೆಲ್ಲರೂ 10 ಎಕರೆ, 15 ಎಕರೆ, 20 ಎಕರೆ ಇರುತ್ತೆ. ಸಾಮಾನ್ಯ ಏನು 1 ಎಕರೆ, 2 ಎಕರೆ ನಮ್ಮಂಥ ಫಾರ್ಮಲ್ಲಿ ಏನು ಮಾಡ್ತೇವೆ ನಾವು, ಸಸಿಗಳನ್ನು ಈ ಕ್ಲೋರೋಪೈರಿಫಾಸ್ ಏನು ದ್ರಾವಣ ಇರ್ತದಲ್ಲ ಅದರೊಳಗೆ ಬೇರುಗಳನ್ನು ಅಜ್ಜಿ ಹಚ್ಚಿಬಿಡ್ತೇವೆ ನಾವು. ಹಚ್ಚಿದ್ರೆ ಮತ್ತೆ 35-40 ದಿವ್ಸ ಮಟ್ಟ ನಮ್ಗೆ ಆ ವಿಷ ಇರುತ್ತೆ ಆ ಗಿಡದಲ್ಲಿ. ಸೊ ಹಂಗಾಗಿ ಈಗ ಸಾಮಾನ್ಯವಾಗಿ ಇವರು ಇಲ್ಲಿ FFS ಅಲ್ಲಿ ಮಾಡಿಸಿದ್ದಾರೆ. ಈ ಏನಂದ್ರೆ ಬೇರುಗಳನ್ನು ಕ್ಲೋರೋಪೈರಿಫಾಸ್ ಒಳಗೆ ಅದ್ದಿ ದ್ರಾವಣದೊಳಗೆ ಅದ್ದಿ ಹಚ್ಚಿದಾರಲ್ಲ, ಅಲ್ಲಿ ಕೊರೋಬಾನ್ ಅಂತ ಕರಿತೇವಲ್ಲ, ಅದರೊಳಗೆ ಅಜ್ಜಿ ಹತ್ತಿದವ್ರದ್ದು ಡ್ಯಾಮೇಜ್ ಇದೆ, ಭಾಳ ಕಡಿಮೆ ಇದೆ.
ಕಡಿಮೆ.
ಸಾಕಷ್ಟು ಕಡಿಮೆ, ಅದು ಇಷ್ಟೊಂದಿಲ್ಲ, ಒಂದೇನೋ 5-10% ಏನೋ ಇರ್ಬೋದು. ಅದಕ್ಕೆ ನಾವು ಬೀಜೋಪಚಾರ ಮಾಡೋದಾಗಿರ್ಬೋದು ಅಥವಾ ನರ್ಸರಿಯಲ್ಲೇ ಮಾಡೋದಾಗಿರ್ಬೋದು.
ತಾಲೂಕಾ ಕಾಂಗ್ರೆಸ್ ಪಕ್ಷದ ವತಿಯಿಂದ ವಿಧಾನ ಪರಿಷತ್ ಸದಸ್ಯರಾದ ಬಸನಗೌಡ ಬಾದರ್ಲಿಯವರ ಜನಸ್ಪಂದನ ಕಾರ್ಯಾಲಯದಲ್ಲಿ 75ನೇ ಸಂವಿಧಾನ ದಿನಾಚರಣೆ ಆಚರಿಸಲಾಯಿತು.
ತಾಲೂಕಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಿವಕುಮಾರ್ ಜವಳಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮತ್ತು ಭಾರತ ಸಂವಿಧಾನದ ಪೀಠಿಕೆಗೆ ಪುಷ್ಪಾರ್ಚನೆ ಮಾಡಿದರು. ವೀರೇಶನ್ ಉಪ್ಪಲದೊಡ್ಡಿ ಸಂವಿಧಾನ ಪ್ರಸ್ತಾವನೆ ಬೋಧಿಸಿ, ನಾವೆಲ್ಲರೂ ಸಮಾನರು, ನಮ್ಮ ದೇಶದ ಪವಿತ್ರ ಗ್ರಂಥ ಭಾರತದ ಸಂವಿಧಾನ ಎಂದು ಹೇಳಿದರು. ನಂತರ ವೆಂಕಟೇಶ್ ರಾಗಲಪರ್ವಿ ಸಂವಿಧಾನದ ರಚನೆಯ ಬಗ್ಗೆ ಸವಿವರವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವೆಂಕನಗೌಡ ಗಿಣಿವಾರ್, ಖಾಜಾ ಹುಸೇನ್ ರೌಡ್ಕುಂದ, ರಮೇಶ್ ಬಪ್ಪೂರ್, ಯೂನುಸ್ ಪಾಷಾ, ದಾದ್ಪೀರ್, ಹಬೀಬ್ ಕಾಜಿ, ಯೂಸುಫ್ ಯಾತ್ಮಾರಿ, ಹುಸೇನಪ್ಪ ದುಮತಿ, ಅಮರೇಶ್ ಗಿರಿಜಾಲಿ, ಶಹಬಾಜ್ ಬೇಗ್, ಹಂಪಮ್ಮ, ಮಹಾನಂದ, ಚಾಮುಂಡೇಶ್ವರಿ, ಬಸವರಾಜ್ ಜಾಲವಾಡಗಿ, ಬಸವರಾಜ್ ಸೇರಿದಂತೆ ಹಲವಾರು ಜನರು ಭಾಗವಹಿಸಿ ಸಂವಿಧಾನದ ದಿನಾಚರಣೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ
SINDHANUR ನಗರಸಭೆ ವಾರ್ಡ್ ನಂಬರ್ 6ಕ್ಕೆ ನಡೆದ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಉಮೇರಾ ತಬ್ಸುಮ್ ಅಮ್ಜದ್ ಖಾನ್ ಗೆಲುವು ಸಾಧಿಸಿದ್ದಾರೆಂದು ತಹಶೀಲ್ದಾರ್ ಅರುಣ್ ಕುಮಾರ್ ಎಸ್ ದೇಸಾಯಿ ತಿಳಿಸಿದ್ದಾರೆ.
ಈ ಹಿಂದೆ ಸದಸ್ಯರಿದ್ದ ಹುಸೇನ್ ಬಿ ಅವರು ಅನಾರೋಗ್ಯದಿಂದಾಗಿ ನಿಧನ ಹೊಂದಿದ ಪ್ರಯುಕ್ತ ಆ ಸ್ಥಾನಕ್ಕೆ ನವೆಂಬರ್ 23ರಂದು ಉಪಚುನಾವಣೆ ನಡೆದಿತ್ತು. ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಉಮೇರಾ ತಬ್ಸುಮ್ ಅಮ್ಜದ್ ಖಾನ್, ಬಿಜೆಪಿಯಿಂದ ಕಾವೇರಿ ಅಮರೇಶ್ ಸ್ಪರ್ಧಿಸಿದ್ದರು. ಚಲಾವಣೆಯಾದ ಒಟ್ಟು 1290 ಮತಗಳ ಪೈಕಿ ಕಾಂಗ್ರೆಸ್ ಪಕ್ಷದ ಉಮೇರಾ ತಬ್ಸುಮ್ ಅಮ್ಜದ್ ಖಾನ್ ಅವರು 1007 ಮತಗಳನ್ನು ಪಡೆದರೆ, ಬಿಜೆಪಿಯ ಕಾವೇರಿ ಅಮರೇಶ್ ಅವರು 278 ಮತಗಳನ್ನು ಪಡೆದಿದ್ದಾರೆ. 5 ಮತಗಳು ನೋಟಾ ದಾಖಲಾಗಿವೆ. ಕಾಂಗ್ರೆಸ್ ಅಭ್ಯರ್ಥಿ ಉಮೇರಾ ತಬ್ಸುಮ್ ಅವರು 729 ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ದಾರೆಂದು ಚುನಾವಣಾಧಿಕಾರಿ ವೀರೇಶ್ ಗೋನ್ವಾರ್ ತಿಳಿಸಿದರು. ಬೆಳಗ್ಗೆ 8:15ಕ್ಕೆ ಆರಂಭವಾದ ಮತ ಎಣಿಕೆ ಕಾರ್ಯ ಬೆಳಗ್ಗೆ 8:40ಕ್ಕೆ ಮುಕ್ತಾಯವಾಯಿತು. ಈ ಸಂದರ್ಭದಲ್ಲಿ ಸಹಾಯಕ ಚುನಾವಣಾಧಿಕಾರಿ ರಾಮದಾಸ್, ಚುನಾವಣಾ ಶಾಖೆಯ ರಾಜಭಕ್ಷಿ, ಎಣಿಕೆ ಮೇಲ್ವಿಚಾರಕರಾಗಿ ಕಂದಾಯ ಇಲಾಖೆಯ ಉಪ ತಹಸೀಲ್ದಾರ್ HS Misrikoti, ಎಣಿಕೆ ಸಹಾಯಕರಾದ ಹನುಮೇಶ್, ಮಲ್ಲಿಕಾರ್ಜುನ್ ಸೇರಿದಂತೆ ಇತರರು ಹಾಜರಿದ್ದರು. ಶಹರ ಪೊಲೀಸ್ ಠಾಣೆ PSI Basavaraj ಇವರು ನೇತೃತ್ವದಲ್ಲಿ ಹೆಡ್ ಕಾನ್ಸ್ಟೇಬಲ್ ಸೋಮನಗೌಡ, ಪೇದೆಗಳಾದ ಮಂಜುನಾಥ್, ಉಪೇಂದ್ರ, ಅಮರೇಶ್ ತಹಸೀಲ್ದಾರ್ ಕಚೇರಿಯ ಮತ ಎಣಿಕೆ ಕೇಂದ್ರಕ್ಕೆ ಸೂಕ್ತ ಪೊಲೀಸ್ ಬಂದೋಬಸ್ತ್ ಒದಗಿಸಿದ್ದರು.
ಮಕ್ಕಳ ಪ್ರತಿಭೆ ಅನಾವರಣಗೊಳ್ಳಲು ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಒಂದು ದಿವ್ಯ ವೇದಿಕೆ. ತಾಲೂಕಿನ ಮಕ್ಕಳು ಜಿಲ್ಲಾ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ ಹಾಗೂ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿ ತಾಲೂಕಿಗೆ, ಶಾಲೆಗೆ, ಶಿಕ್ಷಕರಿಗೆ ಹಾಗೂ ಪಾಲಕರಿಗೆ ಗೌರವ ತರಲಿ ಎಂದು ಸುವರ್ಣಗಿರಿ ವಿರಕ್ತಮಠ ಎದ್ದುಲ್ದೊಡ್ಡಿ ಮಹಾಲಿಂಗ ಸ್ವಾಮಿಗಳು ಹೇಳಿದರು.
ತಾಲೂಕಿನ ಒಳಬಳ್ಳಾರಿ ಶ್ರೀ ಶಿವಯೋಗಿ ಚನ್ನಬಸವೇಶ್ವರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಜಿಲ್ಲಾ ಪಂಚಾಯತ್, ಜಿಲ್ಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ರಾಯಚೂರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ, ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಸಿಂಧನೂರು 2024-25ನೇ ಸಾಲಿನ ಸಿಂಧನೂರು ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಮಹಾತ್ಮ ಗಾಂಧಿ ಹೇಳಿದಂತೆ ವಿದ್ಯಾರ್ಥಿಗಳನ್ನು ದೈಹಿಕವಾಗಿ, ಮಾನಸಿಕವಾಗಿ, ಬೌದ್ಧಿಕವಾಗಿ, ಭಾವನಾತ್ಮಕವಾಗಿ ಮತ್ತು ನೈತಿಕವಾಗಿ ಸಮರ್ಥರನ್ನಾಗಿಸುವುದೇ ಶಿಕ್ಷಣ. ಇಂದಿನ ಮಕ್ಕಳೇ ನಾಳಿನ ಭವ್ಯ ಭಾರತದ ಪ್ರಜೆಗಳು. ಪ್ರತಿಯೊಬ್ಬರೂ ಏನಾದರೊಂದು ಈ ನಾಡು ಗುರುತಿಸುವಂತಹ ಉತ್ತಮ ಗುರುತನ್ನು ಬಿಟ್ಟು ಹೋಗುವ ಕಾರ್ಯದಲ್ಲಿ ತೊಡಗಿಕೊಳ್ಳಬೇಕೆಂದು ಆಶೀರ್ವಚನ ನೀಡಿದರು. ಅಕ್ಷರ ದಾಸೋಹದ ಸಹಾಯಕ ನಿರ್ದೇಶಕ ಸಾಬಣ್ಣ ವಗ್ಗರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವದಲ್ಲಿ ಪಾಲ್ಗೊಳ್ಳುವ ಮಕ್ಕಳು ತಮ್ಮಲ್ಲಿರುವ ಪ್ರತಿಭೆಯನ್ನು ಅನಾವರಣಗೊಳಿಸುವ ಈ ಸುಸಂದರ್ಭದಲ್ಲಿ ನಿರ್ಣಾಯಕರು ಉತ್ತಮ ರೀತಿಯಲ್ಲಿ ಪ್ರತಿಭೆ ಇರುವ ಮಕ್ಕಳನ್ನು ಗುರುತಿಸುವ ಕೆಲಸ ಮಾಡಿ ಆ ಮಕ್ಕಳು ಜಿಲ್ಲೆ ಮತ್ತು ರಾಷ್ಟ್ರ ಮಟ್ಟಕ್ಕೆ ಹೋಗುವಂತಹ ಪ್ರತಿಭೆಗಳನ್ನು ಪ್ರಾಮಾಣಿಕವಾಗಿ ಗುರುತಿಸಿ ಎಂದು ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ವಾಜಿದ್ ಮಜೀದ್, ಕ್ಷೇತ್ರ ಸಮನ್ವಯ ಅಧಿಕಾರಿ ಬಸಲಿಂಗಪ್ಪ, ದೈಹಿಕ ಶಿಕ್ಷಣ ಪರಿವೀಕ್ಷಕ ಸೋಮಲಿಂಗಪ್ಪ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಯ್ಯಣ್ಣ ಗಿಣಿವಾರ್, ಸರ್ಕಾರಿ ಪ್ರೌಢಶಾಲೆ ಎಸ್ಡಿಎಂಸಿ ಅಧ್ಯಕ್ಷ ಜಂಬಣ್ಣ ಸಾಹುಕಾರ್, ಹಿರಿಯ ಪ್ರಾಥಮಿಕ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಶರಣಬಸವ, ಚಿನ್ಮಯ ಹಿರಿಯ ಪ್ರಾಥಮಿಕ ಶಾಲೆಯ ಅಧ್ಯಕ್ಷ ಬಸನಗೌಡ ಪೊಲೀಸ್ ಪಾಟೀಲ್, ಕರ್ನಾಟಕ ರಾಜ್ಯ ಪ್ರೌಢಶಾಲೆ ಸಹ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ಮಲ್ಲಪ್ಪ ಕೆ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ಮಾನವ ರಾಮದಾಸ್ ನಾಯಕ್, ಸರ್ಕಾರಿ ಗ್ರೇಡ್ 2 ದೈಹಿಕ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ವಿಠಲ್, ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ಬಸವರಾಜ್ ಜವಳಗೇರ ಸೇರಿದಂತೆ ಶಿಕ್ಷಕರು, ಪದಾಧಿಕಾರಿಗಳು, ವಿದ್ಯಾರ್ಥಿಗಳು ಇದ್ದರು.
ಮಕ್ಕಳಲ್ಲಿರ್ತಕ್ಕಂಥ ಸೂಕ್ತವಾದಂಥ ಒಂದು ಪ್ರತಿಭೆಯನ್ನು ಹೊರತರುವಂಥ ಒಂದು ವಿಷಯವಾಗಿ ಇಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ಮಕ್ಕಳ ಕಲೆ ನಾವು ಕಾಣಬೇಕಾಗಿದೆ. ಒಂದೊಂದು ಮಕ್ಕಳಲ್ಲಿ ಒಂದೊಂದು ತರದ ಕಲೆ ಇರುತ್ತೆ. ಅಂತ ಕಲೆಯನ್ನು ಗುರುತಿಸುವ ಒಂದು ಕಾರ್ಯಕ್ರಮ ಈ ಒಂದು ಪ್ರತಿಭಾ ಕಾರಂಜಿ ಅಂತಕ್ಕಂಥ ಒಂದು ಮಾತನ್ನು ಹೇಳುತ್ತಾ, ಆ ಒಂದು ಮಕ್ಕಳಲ್ಲಿ ಒಳ್ಳೆಯ ಕಲೆಯನ್ನು ಆ ಒಂದು ಚನ್ನಬಸವೇಶ್ವರನು ಬಸವಾದಿ ಶರಣರು ನಮ್ಮ ಮಕ್ಕಳಲ್ಲಿ ಕೊಟ್ಟು ಜಿಲ್ಲಾ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ಹೋಗ್ತಕ್ಕಂಥ ಒಂದು ಶಕ್ತಿ ಆ ಮಕ್ಕಳಲ್ಲಿ ಬೆಳ್ಳಿ, ನಮ್ಮ ತಾಲೂಕಿನ ಮಕ್ಕಳಲ್ಲಿ ಬೆಳ್ಳಿ ಅಂತಕ್ಕಂಥ ಆಶಯ.
ಆಶಿಸುತ್ತಾ ನಮ್ಮೆರಡು ಮಾತುಗಳನ್ನು ಮುಗಿಸುತ್ತೇವೆ.
ಶಿಫ್ಟ್ ಆಗಿದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಒಟ್ಟಾರೆ ನನ್ನ ಉದ್ದೇಶ ಇಷ್ಟೇ, ಪ್ರತಿಭೆಗಳು ನಮ್ಮ ಪ್ರತಿಭೆಗಳು, ಪ್ರತಿಭೆಗೆ ಪ್ರೋತ್ಸಾಹ ಕೊಡಬೇಕು ಹೊರತು ನಾವು ನನ್ನ ಮಗು ನಿನ್ನ ಮಗು ಅನ್ನುವಂಥ ನಮ್ಮ ಮನೋಭಾವನೆ ನಮ್ಮ ನಿರ್ಣಾಯಕರಾಗಿ ಆಯ್ಕೆಯಾಗಿ ಬಂದಂತ ಎಲ್ಲಾ ಶಿಕ್ಷಕ ಬಂಧುಗಳಲ್ಲಿ ಇಲಾಖೆ ಪರವಾಗಿ ನಾನು ವಿನಂತಿ ಮಾಡ್ತೇನೆ, ಎಲ್ಲಿ ಪ್ರತಿಭೆ ಇದೆ ಆ ಮಗುವನ್ನು ಆಯ್ಕೆ ಮಾಡಿಬಿಟ್ಟು ಜಿಲ್ಲಾ ಹಂತದಲ್ಲಿ ಸಿಂಧನೂರಿನಿಂದ ಆಯ್ಕೆಯಾದ ವಿದ್ಯಾರ್ಥಿಗಳೇ ಪ್ರಥಮ ಸ್ಥಾನ ಪಡೆದು ರಾಜ್ಯಕ್ಕೆ ಹೋಗಬೇಕು ಅನ್ನುವಂತ ಆಶಾಭಾವನೆ ಇಲಾಖೆ ಇದು. ಆದ್ದರಿಂದ ಪ್ರಾಮಾಣಿಕವಾದಂತಹ ನಿರ್ಣಯವನ್ನ ಎಲ್ಲಾ ಶಿಕ್ಷಕ ಬಂಧುಗಳು ನೀಡಬೇಕು. ಇಲ್ಲಿ ಆಯೋಜನೆ ಮಾಡಿದಂತ ಈ ಶಾಲೆಗಳ ಮೂರು ಶಾಲೆಗಳ ಮುಖ್ಯೋಪಾಧ್ಯಾಯರು, SDMC ಎಲ್ಲದಕ್ಕೂ ಮಿಗಿಲಾಗಿ ದಿವ್ಯ ಆಶ್ರಯ ಮಾಡಿದಂತ ಈ ಸಂಪೂರ್ಣ ಮಠಕ್ಕೆ ಇಲಾಖೆ ಪರವಾಗಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಪರವಾಗಿ, ಸರ್ವರ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಿ ನಾನು.
ರಾಜ್ಯದಲ್ಲಿ ನಡೆದ 3 ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಜಯಗಳಿಸಿದ್ದು, ಈ ಜಯಕ್ಕೆ ಕಾರಣೀಕರ್ತರಲ್ಲಿ ಪ್ರಮುಖರಾದ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರನ್ನು ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ಭೇಟಿ ಮಾಡಿ ಅಭಿನಂದನೆ ಸಲ್ಲಿಸಿದರು.
ಶಿಗ್ಗಾವಿ, ಸಂಡೂರು, ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಜಯಗಳಿಸಿದ ಹಿನ್ನೆಲೆಯಲ್ಲಿ ಇಂದು ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಇವರನ್ನು ಶಾಸಕರಾದ ಹಂಪನಗೌಡ ಬಾದರ್ಲಿಯವರು ಭೇಟಿ ಮಾಡಿ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಚಿವರಾದ ಈಶ್ವರ್ ಖಂಡ್ರೆ, ಶಾಸಕರಾದ ಲಕ್ಷ್ಮಣ ಸವದಿ, ಶಾಸಕರಾದ ಆರ್ ಬಸನಗೌಡ ತುರ್ವಿಹಾಳ್, ಬಸನಗೌಡ ದದ್ದಲ್ ಸೇರಿದಂತೆ ಮತ್ತಿತರರು ಇದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ತಾಲೂಕಾಡಳಿತದಿಂದ 75ನೇ ಸಂವಿಧಾನ ಅಂಗೀಕಾರ ದಿನಾಚರಣೆ. ಭತ್ತದ ಬೆಳೆಯಲ್ಲಿ ಕಣೆನೊಣ ರೋಗ ಪತ್ತೆ, ರೈತರಿಗೆ ಮಾಹಿತಿ ನೀಡಿದ ಕೀಟ ತಜ್ಞರು. ಜನಸ್ಪಂದನ ಕಾರ್ಯಾಲಯದಲ್ಲಿ 75ನೇ ಸಂವಿಧಾನದ ಅಂಗೀಕಾರ ದಿನಾಚರಣೆ. ನಗರಸಭೆ ಉಪಚುನಾವಣೆ, ಕಾಂಗ್ರೆಸ್ ಅಭ್ಯರ್ಥಿ ಉಮೇರ ತಬ್ಸುಂ ಗೆಲುವು. ತಾಲೂಕಿನ ಮಕ್ಕಳು ಜಿಲ್ಲಾ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಲಿ ಮಹಾಲಿಂಗ ಸ್ವಾಮಿಗಳು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.